ನಮಸ್ಕಾರ. ಏನು ಇವತ್ತು ನಮ್ಮ ತಾಲೂಕಿನ ಆ, ಖಾದ್ರಿಪುರ ಗೇಟ್ನಲ್ಲಿರುವ ನಮ್ಮ ಶನೇಶ್ವರ ಸ್ವಾಮಿ ದೇವಸ್ಥಾನ ಹದಿನೈದನೇ ವರ್ಷಕ್ಕೋತ್ಸವಕ್ಕೆ ನಮ್ಮ ಆ, ಸುದರ್ಶನ್ ಸ್ವಾಮೀಜಿಯವರು ಬರಲೇಬೇಕು ಅಂತ ಹೇಳಿದರು. ನಾವು ಬೆಳಗ್ಗೆ ಐದು ಗಂಟೆಗೆ ಬಂದು ನಮ್ಮ ತಾಲೂಕಿಗೆ ಮಳೆ ಬೆಳೆ ಚೆನ್ನಾಗಾಗಲಿ, ರೈತರು ಚೆನ್ನಾಗಿರ್ಬೇಕು ಅಂತೇಳಿ ಒಳ್ಳೆ ಪೂಜೆ ಮಾಡಿಸಿದ್ದೀವಿ. ಮಾ ಮತ್ತೆ ಕೆರೆಗಳು ಮಳೆ ಬಿದ್ದು ಕೆರೆಗಳೆಲ್ಲ ಕೋಡಿ ಹೋಗ್ಲಿ ಅಂತೇಳಿ ನಾನು ಮನಸ್ಸುತ್ತ ಕೇಳ್ತಾ, ನಮ್ಮ ಕಾಂಗ್ರೆಸ್ ಪಕ್ಷ ಮುಂದೆ ಚೆನ್ನಾಗಾಗಬೇಕು. ಪಕ್ಷ ಆ, ನಮ್ಮ ಕೆ ಎಚ್ ಮುನಿಯಪ್ಪ ಅವರ ನೇತೃತ್ವದಲ್ಲಿ ಪಕ್ಷ ಕಟ್ಟಿ ಮತ್ತೆ ಅವರು ಒಬ್ಬ ದಲಿತ ನಾಯಕನಾಗಿರೋದ್ರಿಂದ ಅವರು ಮುಖ್ಯಮಂತ್ರಿ ಆಗಬೇಕು. ಮತ್ತೆ ನಮ್ಮ ತಾಲೂಕಿನ ಜನತೆ ಎಲ್ಲ ಆ ದೇವರ ಆಶೀರ್ವಾದ ಮಾಡ್ಬೇಕಂತ ಹೇಳುತ್ತಾ ನಾನು ಎರಡು ಮಾತು ಮುಗಿಸ್ತಾ ಇದ್ದೀನಿ. ಮತ್ತೆ ನಮ್ಮ ಶಾಸಕರಿಗೂ ಹುಟ್ಟಿನ ಹಬ್ಬ ಇವತ್ತು. ನಮ್ಮ ಸಮೃದ್ಧಿ ಮಂಜುನಾಥ್ ಅವ್ರಿಗೂ ದೇವರು ಒಳ್ಳೇದು ಮಾಡಿ ತಾಲೂಕು ಒಳ್ಳೆ ಕೆಲಸಗಳು ಮಾಡಬೇಕಂತೇಳಿ ನಾನು ಎರಡು ಮಾತು ಮುಗಿಸ್ತಾ ಇದ್ದೀನಿ.